ಅಂಬಳನೂರು HPS ಶಾಲೆಯಲ್ಲಿ ನಡೆದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಬಸವನ ಬಾಗೇವಾಡಿ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಶಿವಾನಂದ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇವತ್ತಿನ ದಿನಗಳಲ್ಲಿ ಶಿಕ್ಷಣ ಮುಖ್ಯವಾಗಿದೆ. ಹಾಗಾಗಿ ಎಲ್ಲ ಪಾಲಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಬೇಕು. ಸರ್ಕಾರ ಕೂಡ ಮಕ್ಕಳ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬೆಳೆಯುವುದಕ್ಕೆ ಮಧ್ಯಾಹ್ನದ ಬಿಸಿ ಊಟವನ್ನು ನೀಡುತ್ತಿದ್ದು, ಜೊತೆಗೆ ಮಕ್ಕಳ ಪ್ರತಿಯೊಂದು ಕ್ರೀಡೆಗಳಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಪ್ರತಿಭೆಯನ್ನು ಗುರುತಿಸಬೇಕು. ಅದಕ್ಕಾಗಿ ಇಂತಹ ಕಾರ್ಯಕ್ರಮಗಳು ನಡೆಯುವುದಕ್ಕೆ ಸಾಧ್ಯವಾಗುತ್ತದೆ ಎಂದರು. ವೇದಿಕೆ ಮೇಲೆ ಶಾಲಾ SDMC ಸದಸ್ಯರು, ಮುಖ್ಯ ಗುರುಗಳು, ಗ್ರಾಮಸ್ಥರು ಮತ್ತು ಮುದ್ದು ಮಕ್ಕಳು ಭಾಗವಹಿಸಿದ್ದರು.
ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣಯ್ಯನ ಹೃದಯ ಮಂದಿರದಲ್ಲಿ ಸ್ಮರಿಸ್ತಾ, ವೇದಿಕೆ ಮೇಲೆ ಆಸೀನರಾದಂಥ, ಘನ ಅಧ್ಯಕ್ಷತೆಯನ್ನು ವಹಿಸಿದಂಥ ಈ ಶಾಲೆಯ SDMC ಅಧ್ಯಕ್ಷರಾದಂಥ ಸಹೋದರ ಸಮಾನರಾದಂಥ ಸ್ನೇಹಿತ ಪೂಜಾರಿ ಅಣ್ಣವರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ SDMCಯ ಸದಸ್ಯ ಅಣ್ಣಂದಿರರೇ, ತಾಯಂದಿರರೇ, ಅದೇ ರೀತಿಯಾಗಿ ನಮ್ಮ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ನಾಗಾವಿ ಅವರೇ, ನಮ್ಮ SC ST ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದಂಥ ಹಿರಿಯರು ಮಾರ್ಗದರ್ಶಕರು ಆದಂಥ ಶ್ರೀಯುತ ಸಿದ್ದಪ್ಪಣ್ಣವರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಸನ್ಮಿತ್ರರೇ ಹಾಗೂ ಗುರುಮಾತೆಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳಷ್ಟು ಸಂತೋಷ ಅನ್ನಿಸ್ತದೆ ಈ ಒಂದು ಭೂಮಿ ಮೇಲೆ ಈ ಒಂದು ನನ್ನ ಕ್ಲಸ್ಟರ್ನಲ್ಲಿ ನಿಂತು ಮಾತನಾಡಲಿಕ್ಕೆ. ನನ್ನ ಪ್ರಥಮ ನನ್ನ ಸರ್ಕಾರಿ ನೌಕರಿಯ ಜೀವನ ಇದೇ ಕ್ಲಸ್ಟರ್ನಲ್ಲಿ ಪ್ರಾರಂಭ ಆಗಿತ್ತು. ಆದರೆ ಬಹಳಷ್ಟು ದಿನ ಇರಲಿಲ್ಲ, ಒಂದು 5-6 ತಿಂಗಳು ಮಾತ್ರ ಈ ಕ್ಲಸ್ಟರ್ನಲ್ಲಿ ನಾನಿದ್ದೆ. ಅದು ನನಗೆ ಅದೇ ಒಂದು ಕ್ಲಸ್ಟರ್ನಲ್ಲಿ ಬಂದು ಇವತ್ತು ಮಾತನಾಡ್ತಾ ಇರ್ತೀನಿ ಅನ್ನೋದು ನನಗೆ ಬಹಳ ಸಂತೋಷ ಅನ್ನಿಸ್ತದೆ. ನಾನೊಂದು ಹಿಂದೆ ಒಂದು ವಾರದಲ್ಲಿ ಕೆಲವೊಂದು ವಿಷಯಗಳು ಬಸವನ ಬಾಗೇವಾಡಿ ಚರ್ಚೆ ನಡೀತಾ ಇತ್ತು. ನಮ್ಮ ಶಿಕ್ಷಕ ಸಮೂಹ ಬಹಳಷ್ಟು ಕೂಡಿರ್ತಿತ್ತಲ್ಲಿ. ಕೂಡಿದಾಗ ಈ ಶಾಲೆಯ ಶಿಕ್ಷಕರೊಬ್ರು ಮಾತಾಡಿದ್ರಲ್ಲಿ, ನಾನು ಬರೀ ಕೇಳ್ತಿದ್ದೆ ಅಷ್ಟೇ. ನಮ್ಮಲ್ಲಿ ಬಂದು ನೋಡ್ರಿ SDMC ಎಷ್ಟು ಚಂದ ಅದ, ಎಷ್ಟು ಸಹಕಾರ ಅದ ಅಂತಕ್ಕಂಥ ಮಾತು ಕಿವಿಗೆ ಬಿದ್ದಿತ್ತು ಈ ವಾರ ಹಿಂದ. ಅದು ವಾರ ಹಿಂದೆ ಬಿದ್ದಿತ್ತು. ಈ ವಾರನೊಳಗೆ ನಾನು ಬಂದು ಇಲ್ಲಿ ಇವತ್ತು ಆ SDMCಯನ್ನ ಕಂಡೆ ನಾನು.
ಈ ಊರಿನ ಸಹಕಾರ, ಈ ಊರಿನ SMC ಬಹಳಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಮಾತಾಡಿದ್ದನ್ನು ನಾ ಇವತ್ತು ನೆನಪಿಸ್ಕೊಂಡೆ ಅಷ್ಟೇ. ಯಾಕಂದ್ರೆ ಇವತ್ತು ಹಬ್ಬದ ವಾತಾವರಣ ಇಲ್ಲಿ ನೋಡ್ರಿ. ಇವತ್ತೆಲ್ಲ ಯಾವುದೋ ಒಂದು ಹಬ್ಬದಲ್ಲಿ ಹೇಗೆ ಅಡಿಗೆ ಮಾಡ್ತಾರೆ ಆ ರೀತಿಯಾದಂಥ ಅಡಿಗೆ ನಡೀತಾ ಇದೆ. ಪ್ರತಿಯೊಬ್ಬರು ಹಬ್ಬದಲ್ಲಿ ಎಲ್ಲ ಹಿರಿಯರು ಪಾಲ್ಗೊಂಡಂಗೆ ಇವತ್ತು ವೇದಿಕೆ ಮೇಲೆ ಊರಿನ ಎಲ್ಲ ಈ ಗಣ್ಯರು ಪಾಲ್ಗೊಂಡಿದ್ದಾರೆ. ಪ್ರಪ್ರಥಮವಾಗಿ ಅವ್ರಿಗೊಂದು ನಾನು ಈ ಅಂಬಳನೂರ ಗ್ರಾಮದ ಸಮಸ್ತ ಹಿರಿಯರಿಗೆ ಇವತ್ತೊಂದು ನನ್ನ ಶಿಕ್ಷಣ ಇಲಾಖೆ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮೊದಲು ಅವರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ, ಅವರೆಲ್ಲ ಎಷ್ಟು ಹುರುಪಿನಿಂದ ಇವತ್ತು ಶಿಕ್ಷಕರಿಲ್ಲೆಲ್ಲ ಓಡಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ಘನ ಸರ್ಕಾರ ಶಿಕ್ಷಣದ ಬಗ್ಗೆ ಬಹಳಷ್ಟು ಒತ್ತು ಕೊಡ್ತಾ ಇದೆ. ಯಾಕಂದ್ರೆ ಶಿಕ್ಷಣ ಅಭಿವೃದ್ಧಿ ಆದ್ರೆ ಮಾತ್ರ ಇವತ್ತು ನಮ್ಮ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಉದ್ದೇಶವನ್ನು ಇಟ್ಕೊಂಡು ಮಕ್ಕಳಿಗೆ ಎಲ್ಲರಿಗೂ ಸರಿ ಸಮಾನವಾದಂತ ಹಕ್ಕು ಸಿಗ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಪ್ರತಿಯೊಂದು ಮಗುವಿಗೆ ಮಧ್ಯಾಹ್ನದ ಉಪಹಾರ ಯೋಜನೆಯನ್ನ ಕೊಡ್ತಾ ಇದೆ. ಅದರಲ್ಲಿ ಪೌಷ್ಟಿಕ ಆಹಾರವನ್ನ ಕೊಡ್ತಾ ಇದೆ. ಮಕ್ಕಳಿಗೆ ಉಚಿತವಾದಂಥ ಸಮವಸ್ತ್ರವನ್ನ ಕೊಡ್ತಾ ಇದೆ. ಉಚಿತವಾದಂಥ ಶೂಗಳನ್ನ ಕೊಡ್ತಾ ಇದೆ. ಉಚಿತವಾದಂಥ ಪುಸ್ತಕವನ್ನ ಕೊಡ್ತಾ ಇದೆ. ಉಚಿತವಾದಂಥ ಶಿಕ್ಷಣವನ್ನ ಕೊಡ್ತಾ ಇದೆ. ಸರ್ಕಾರ ಈ ಶಿಕ್ಷಣಕ್ಕೆ ಯಾವುದೂ ಕಡಿಮೆ ಇಟ್ಟಿಲ್ಲ. ಅದು ಜೊತೆಗೆ ಮತ್ತೆ ಸಹಕಾರ ಇರಬೇಕು ಅಂತೇಳಿ SDMC ರಚನೆ ಮಾಡಿ ಶಾಲೆ ಸುಧಾರಣಾ ಸಮಿತಿಯನ್ನು ಕೂಡ ಇವತ್ತು ರಚನೆ ಮಾಡಿದೆ. ಈಗ ಉಳಿದಿದ್ದು ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಮಕ್ಕಳು ಬಹಳಷ್ಟು ಈ ಒಂದು ಕಂಪ್ಯೂಟರ್ ಯುಗದಲ್ಲಿ ಬಹಳಷ್ಟು ಫಾಸ್ಟ್ ಆಗಿದ್ದಾರೆ ಮಕ್ಕಳು. ಅಂಥದ್ರಲ್ಲಿ ಇವತ್ತು ಈ ಕುತ್ತಂತ ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆಗಳದಾವ. ಆ ಪ್ರತಿಭೆಯನ್ನ ಹೊರತಕ್ಕಿರ್ತಕ್ಕಂಥ ದಿನ ಇವತ್ತು. ತಮ್ಮ ತಮ್ಮ ಶಾಲೆಯಲ್ಲಿ ಇವತ್ತು ಕ್ಲಸ್ಟರ್ ಮಟ್ಟದಲ್ಲಿ ತಮ್ಮ ತಮ್ಮ ಶಾಲೆಯಲ್ಲಿ ಮಕ್ಕಳು ಯಾವ್ಯಾವ ಪ್ರತಿಭೆಗಳನ್ನು ಹೊಂದಿದ್ದಾರೆ ಅನ್ನೋದನ್ನ ಅಲ್ಲಿ ಗುರುತಿಸಿ ಅದೇ ಒಂದು ಕ್ಷೇತ್ರದಲ್ಲಿ ಇವತ್ತು ಈ ಒಂದು ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ದಿನ. ಇನ್ನ ಈಗ ನಮ್ಮ ತಂಗಿ ಹೇಳಿದ್ಲು, ಏನ್ ಹೇಳಿದ್ರು, ಒಂದೊಂದು ಕವಿತೆಯನ್ನ ಬರೆದು ಹೇಳಿದ್ರು. ಅಂದ್ರೆ ನಿರ್ಣಾಯಕರು ಯಾವ ರೀತಿಯಾಗಿ ಅಂತ ಪಾತ್ರ ವಹಿಸಬೇಕು ಅಂತಕ್ಕಂಥ ಬಹಳ ಸತ್ಯ ಅದು. ಆ ಸತ್ಯವನ್ನ ನಾವೆಲ್ಲ ಶಿಕ್ಷಕರು ಅರ್ಥಕೊಂಡು ನಿಜವಾಗಿ ಅವರಿಗೆ ಯಾವ ಪ್ರತಿಭೆ ಇರ್ತದೆ ಅದನ್ನು ಗುರುತಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಇವತ್ತು ಮಕ್ಕಳಲ್ಲಿ ಮೊದಲೇ ಶಕ್ತಿ ಇದೆ. ಮಗು ಹುಟ್ಟಿನಿಂದ ತಾಯಿ ಗರ್ಭದಲ್ಲೇ ತನ್ನ ಒಂದು ಪ್ರತಿಭೆಯನ್ನ ಪ್ರಾರಂಭಿಸುತ್ತದೆ. ಅದು ಯಾವ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅನ್ನೋದನ್ನ ಆ ತಾಯಿಯ ಗರ್ಭದಲ್ಲೇ ನಿರ್ಣಯ ಆಗಿರ್ತದೆ. ಮುಂದೆ ಬಂದು ಬಾಲ್ಯದಲ್ಲಿ ತನ್ನ ತಾಯಿ ತಂದೆ ಜೊತೆ 6 ವರ್ಷ ಆದ ನಂತರ ಇವತ್ತು ಶಾಲೆಯಲ್ಲಿ ಬಂದು ಶಿಕ್ಷಕರ ಜೊತೆ ತನ್ನ ಪ್ರತಿಭೆಯನ್ನ ತೋರಿಸ್ತದೆ. ಅದನ್ನು ಹೊರ ಹಾಕಬೇಕಷ್ಟೇ. ಇವತ್ತು ನಾವು ಬಸ್ನೊಳಗೆ ಒಬ್ಬ ಕಂಡಕ್ಟರ್ ಟಿಕೆಟ್ ಕೊಡ್ತಾನೆ. ಟಿಕೆಟ್ ಕೊಡುವಾಗ ಟಿಕೆಟಿನ ಮೇಲೆ ಕಾರ್ಬನ್ ಇರಂಗಿಲ್ಲ, ಅದ್ರ ಮೇಲೆ ಏನೂ ಕಾಣಂಗಿಲ್ಲ. ಅದು ಕರ್ಕತ್ ಬಂದ ತಕ್ಷಣ ಅಲ್ಲಿ ಪ್ರಿಂಟ್ ಆಗಿಬಿಡ್ತದೆ. ಹೆಂಗಾಗ್ತದೆ ಅಂದ್ರೆ ಅದ್ರ ಒಳಗೆ ಕಾರ್ಬನ್ ಅನ್ನೋದು ಇರ್ತದೆ. ಅದು ಕಿರ್ಚಿದ ತಕ್ಷಣ, ಸ್ವಲ್ಪ ಹೋಳು ಮಾಡಿದ ತಕ್ಷಣ ಅದರಲ್ಲಿ ಅಕ್ಷರಗಳು ಮೂಡ್ತವೆ. ಅವ್ರ ತಲೆಯೊಳಗೆ ಎಲ್ಲಾ ಶಿಕ್ಷಣ ಮೊದಲೇ ಅದದು. ಅದನ್ನು ಹೊರಗೆ ತೆಗೀತಕ್ಕಂಥ ಕೆಲಸ ಅಷ್ಟೇ ನಾವು ಮಾಡಬೇಕಾಗಿದೆ ಇವತ್ತು. ಅಂತ ಒಂದು ಪ್ರತಿಭಾ ಕಾರಂಜಿಯನ್ನ ಇವತ್ತು ಪ್ರತಿಭಾ ಕಾರಂಜಿಯಲ್ಲಿ ಗುರುತಿಸ್ತಕ್ಕಂಥ ದಿನ ಇದು. ಇವತ್ತು ಏನಂದ್ರೆ SDMC ಅವರ ಪಾತ್ರ ಬಹಳಷ್ಟು ಮಹತ್ವದ್ದಾಗಿದೆ ಇವತ್ತು. ಯಾಕಂದ್ರೆ ಅವ್ರಿಗೆ ನಾವು ಒತ್ತಿ ಹೇಳ್ತೇವೆ, ನಮ್ಮ ಶಿಕ್ಷಕರನ್ನ ನೀವು ಅಣ್ಣ ತಮ್ಮಂದಿರಾಗಿ ಕಾಣ್ರಿ, ನಮ್ಮ ಶಿಕ್ಷಕರನ್ನ ಅಕ್ಕ ತಂಗಿಯಂದಿರಾಗಿ ಕಾಣ್ರಿ. ನೀವು ಎಷ್ಟು ಪ್ರೀತಿಯಿಂದ ನಮ್ಮ ಜೊತೆ ಇರ್ತೀರಿ, ಅಷ್ಟೇ ಪ್ರೀತಿಯಿಂದ ನಮ್ಮ ಊರು ಇವತ್ತು ಅಂಬಳನೂರು ಕ್ಲಸ್ಟರ್ನಲ್ಲಿ ಮುಂದುವರಿ.